ನಮಸ್ಕಾರ. ಮೊದಲು ಒಂದು ವಿಡಿಯೋ ಪ್ಲೇ ಮಾಡ್ತೀನಿ, ನೋಡ್ಕೊಂಬನ್ನಿ, ಆಮೇಲೆ ಮಾತಾಡೋಣ.
ಕರ್ನಾಟಕದ ಮಿಸ್ಟ್ರಿ ಲೇಡಿ ಸುಜಾತಾ ಭಟ್ ಇವತ್ತು ಅವ್ರು ನನ್ನ ಜೊತೆಗಿದ್ದಾರೆ. ಮಗಳ ಅಸ್ಥಿ ಕೇಳ್ಕೊಂಡು ಬಂದರು. ಪ್ರತಿಯೊಬ್ಬರಿಗೂ ಆಸ್ತಿ ಅಂದರೆ ಅವರ ಮರ್ಯಾದೆ. ಆದರೆ ಅವರಿವತ್ತು ಮಗಳ ಅಸ್ಥಿ ಕೇಳ್ಕೊಂಡು ಬಂದಮೇಲೆ ಅವರ ಮರ್ಯಾದೆನೇ ದೊಡ್ಡ ಪ್ರಶ್ನೆ ಆಗಿಬಿಟ್ಟಿದೆ. ಅವ್ರಿಗೆ ಸಾಕಷ್ಟು ಪ್ರಶ್ನೆಗಳು ಕೇಳೋಕಿದೆ ಕರ್ನಾಟಕದ ಜನತೆ. ಅನನ್ಯ ಭಟ್ ಕತೆ ಏನು, ಅವ್ರ ಕತೆ ಏನು ಅಂತ ಬನ್ನಿ ಸುಜಾತಾ ಭಟ್ ಅವ್ರನ್ನೇ ಮಾತಾಡ್ಸೋಣ. ನಮಸ್ಕಾರ.
ನಮಸ್ಕಾರ.
ಅಮ್ಮ, ನಾನು ಡೈರೆಕ್ಟಾಗಿ ಕ್ವೆಶನ್ ಕೇಳಿಬಿಡ್ತೀನಿ. ಅನನ್ಯ ಭಟ್ ನಿಮ್ಮ ಮಗಳು ಅನ್ನೋ ಕತೆ ಸತ್ಯನಾ ಸುಳ್ಳ?
ಸುಳ್ಳು.
ಅನನ್ಯ ಭಟ್ ಅನ್ನೋ ಮಗಳೇ ಇರಲಿಲ್ಲ ನಿಮಗೆ?
ಮಗಳೇ ಇಲ್ಲ.
ಯಾಕಮ್ಮ ಸುಳ್ಳು ಹೇಳಿದ್ರಿ?
ಕೆಲವರು ವ್ಯಕ್ತಿಗಳು ಹೇಳು ಅಂತ ಹೇಳಿದರು, ಹಾಗಾಗಿ ನಾನು ಅದನ್ನು ಹೇಳಬೇಕಾಗಿದ್ದ ಪರಿಸ್ಥಿತಿ ಬಂತು.
ಯಾವ ವ್ಯಕ್ತಿ ಹೇಳಿದ್ದು?
ಗಿರೀಶ್ ಮಟ್ಟಣ್ಣ, ಜಯಂತಿ ಟಿ ಇವರೆಲ್ಲ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾನು ಆ ಒಂದು ಇದನ್ನು ನಾನು ಆಸ್ತಿಯ ಇದಕ್ಕೋಸ್ಕರ ಈ ವಿಚಾರವನ್ನು ಹೇಳಿ ಅಂತ ಹೇಳಿದರು, ಅದಕ್ಕೆ ಹೇಳಿದೆ ನಾನು.
ಹ್ಞೂ.
ನೋಡಿದ್ರಾ ವಿಡಿಯೋನ ಹೇಗಿದೆ ಅಂತ? ನಾನು ನಿಮಗೆ ಬಡ್ಕೊಂಡೆ, ಯಾವ ಅನನ್ಯ ಭಟ್ಟು ಇಲ್ಲ, ಸುಜಾತ ಭಟ್ಟು ಇಲ್ಲ, ಇವ್ರು ಹೇಳ್ತಿರೋದೆಲ್ಲ ಕಟ್ಟುಕತೆ, ನಂಬಬೇಡಿ. ಜನರನ್ನು ಮರಳು ಮಾಡಲಿಕ್ಕೆ, ಜನರನ್ನು ನಂಬಿಸ್ಲಿಕ್ಕೆ, ಧರ್ಮಸ್ಥಳದ ವಿರೋಧವಾಗಿ ಜನಗಳನ್ನ ಎತ್ತುಕಟ್ಟಲಿಕ್ಕೆ ಈ ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ ನೀವು ಕೇಳಲಿಲ್ಲ. ಕೆಲವರಂತೂ ನನಗಂತೂ ಮೆಸೇಜ್ ಆಗ್ತಾಯಿದ್ರು, ಅವ್ರು ಯಾರು ಧರ್ಮಸ್ಥಳದ ವಿರೋಧವಾಗಿ ಮಾತಾಡ್ತಾ ಇಲ್ಲ, ಹಾಗೆ ಹೀಗೆ ಅಂತ. ಇವಾಗ ನೀವೇ ನೋಡಿದ್ರಾ, ಧರ್ಮಸ್ಥಳದ ವಿರೋಧವಾಗಿ ಕಂಪ್ಲೇಂಟ್ ತಗೊಂಡು ಬಂದಂಥ ಸುಜಾತ ಭಟ್ಟು ಇವತ್ತು ತಾನು ತಪ್ಪನ್ನು ಒಪ್ಕೊಂಡಿದ್ದಾರೆ. ನನಗೆ ಅನನ್ಯ ಭಟ್ ಅನ್ನೋ ಮಗಳೇ ಇಲ್ಲ, ಈ ರೀತಿಯಾಗಿ ಅನನ್ಯ ಭಟ್ ಅಂತ ಒಬ್ಳು ಮಗಳಿದ್ಲು, ಈ ರೀತಿ ಕಾಣೆಯಾಗಿದ್ಲು, ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿಗಳು ಅವರು ಇವರು ನನ್ನ ಮಗಳನ್ನು ಇದು ಮಾಡಿದ್ರು, ನನಗೆ ಹೊಡೆದ್ರು, ಅದು ಇದು ಅಂತ ಏನೇನು ಕತೆ ಹೇಳಿದ್ರು ಅದೆಲ್ಲ ಸುಳ್ಳು, ಇದನ್ನು ನನ್ನ ಕೈಲಿ ಹೇಳಿ ಮಾಡಿಸಿದ್ರು ಅಂತ ತಾನೇ ಒಪ್ಕೊಂಡಿದ್ದಾರೆ. ಆ ವಿಡಿಯೋನ ನೀವು ನಿಮ್ಗೆ ತೋರಿಸಿದ್ದೀನಿ, ಸ್ವಲ್ಪ ತುಣುಕು ತೋರಿಸಿದ್ದೀನಿ, ಪೂರ್ತಿ ವಿಡಿಯೋನೂ ಇದೆ ನೋಡಿ. ದಯವಿಟ್ಟು ಇವಾಗಲಾದರೂ ಅರ್ಥ ಮಾಡ್ಕೊಳ್ಳಿ ನಮ್ಮ ಹಿಂದೂಗಳು. ಇದು ಧರ್ಮಸ್ಥಳವನ್ನು ಒಡೆಯಲು, ಧರ್ಮಸ್ಥಳವನ್ನು ನಾಶ ಮಾಡಲು ಮಾಡ್ತಿರುವಂಥ ಷಡ್ಯಂತ್ರ ಅಂತ ಇವಾಗಲಾದರೂ ನಿಮಗೆ ಅರ್ಥ ಆಗಬೇಕು. ಅದಕ್ಕೋಸ್ಕರನೇ ನಾನು ಇಷ್ಟೊತ್ತಲ್ಲಿ ಎದ್ದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಈ ಷಡ್ಯಂತ್ರವನ್ನು ನಂಬಬೇಡಿ. ಬೇರೆ ಏನೇ ಇದ್ದರೂ ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಿಮ್ದು ಏನೇ ಕಮೆಂಟ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಶ್ರೀರಾಮ.